ಜೀವ ಉಳಿಬೇಕಂದ್ರೆ ನಿಧಾನವಾಗಿ ದಾಂಡೇಲಿಯ ಜೆ.ಎನ್. ರಸ್ತೆಯಲ್ಲಿ ಬೈಕ್ ಓಡಿಸಿ. ನೋಡ್ರಪ್ಪ, ಒಂದು ಮಾತು ಹೇಳಕತ್ತೀನಿ, ಮತ್ತೆ ನೀವ್ಯಾರು ಬೇಜಾರು ಮಾಡ್ಕೋಬಾರ್ದು. ಏನು ವಿಷಯ ಅನ್ಕೊಂಡ್ರ? ಅದೇ ನಮ್ಮ ನಗರದಾಗ ಜೆ.ಎನ್. ರಸ್ತೆ ಇದೆಯಲ್ಲ, ಅದರ ಬಗ್ಗೆನೇ ಹೇಳಕತ್ತೀನಿ ನೋಡ್ರಿ. ಈಗ 2-3 ದಿನದಿಂದ ಮಳೆ ಇಲ್ಲ. ನಮ್ಮ ಜೆ.ಎನ್. ರಸ್ತೆ ಹೆಂಗೈತಿ, ಹೆಂಗಾಗಿದೆ ನಿಮಗೆಲ್ಲ ಗೊತ್ತು. ಅದಕ್ಕೆ ಹೇಳಕತ್ತೀನಿ, ಈ ರಸ್ತೆಯಲ್ಲಿ ಹೋಗೋ ಬರೋರು, ಅದರಲ್ಲಿ ಮುಖ್ಯವಾಗಿ ಬೈಕ್ ಓಡಿಸೋರು ಜೀವ ಉಳಿಬೇಕಂದ್ರೆ ಸ್ವಲ್ಪ ನಿಧಾನವಾಗಿ ಬೈಕ್ ಓಡಿಸ್ರಿ. ಅದು ಬಿಟ್ಟು ಸ್ಪೀಡಾಗಿ ಬೈಕ್ ಓಡಿಸಿದ್ರೆ ಇದೇ ರಸ್ತೆ ನಿಮ್ಮನ್ನು ಯಮಲೋಕಕ್ಕೆ ಕಳಿಸ್ತದೆ ನೋಡಿ. ಈಗ ನೋಡ್ರಿ, ಇವತ್ತು ಸಂಜೆ ನಮ್ಮ ಸಿಐಟಿ ಸಲೀಂ ಸೈಯದ್ ಅವ್ರದ್ದು ಬೈಕ್ ಸ್ಕಿಡ್ ಆಗಿತ್ತು. ಏನೂ ಆಗಿಲ್ಲ, ಅದು ಬೇರೆ ವಿಷಯ. ಮಳೆ ಇಲ್ಲ ಅಂದ ತಕ್ಷಣ ಈ ರಸ್ತೆಯಲ್ಲಿ ವಾಹನಗಳು ಓಡಾಡುವ ಸಂದರ್ಭ ಸಿಡಿದೇಳುವ ಧೂಳಿನ ಸಮಸ್ಯೆ ಮಾತ್ರ ಹೇಳತೀರದು ಕಣ್ರಿ. ಹಾಗಂತ ಹೇಳಿ ಈಗಿಂದ ಈಗಲೇ ಡಾಂಬರ್ ಹಾಕಕ್ಕಂತೂ ಆಗಿ ಬರಂಗಿಲ್ಲ. ಅಕಸ್ಮಾತ್ ಮಳೆ ಬಂದರೆ ಹಾಕಿದ ಡಾಂಬರ್ ಕಿತ್ತೋಗುತ್ತೆ. ಹಾಗಾಗಿ ತುರ್ತು ಈಗ ಈ ರಸ್ತೆ ಮೇಲೆ ಎದ್ದಿರುವ ಜಲ್ಲಿಕಲ್ಲುಗಳನ್ನು ಪೂರ್ತಿ ತೆಗಿಬೇಕ್ರಿ. ಆನಂತರ ದಿನಕ್ಕೆ 2 ಬಾರಿ ನೀರು ಹಾಕ್ಬೇಕ್ರಿ. ಹಾಗಾದರೆ ಮಾತ್ರ ಸ್ವಲ್ಪ ಧೂಳಿನಿಂದ ಮುಕ್ತಿ ಸಿಗ್ಬೋದ್ರಿ. ಇಲ್ಲಾಂದರೆ ಡಸ್ಟ್ ಅಲರ್ಜಿ ಸ್ಟಾರ್ಟ್ ಆಗ್ಬೋದು. ವೈಟ್ ಶರ್ಟ್ ಹಾಕೊಂಡು ಮದುವೆಗೆ ಹೋದರೆ ವೈಟ್ ಶರ್ಟ್ ಇದ್ದದ್ದು ರೆಡ್ ಶರ್ಟ್ ಆಗ್ಬೋದ್ರಿ. ಅಂತಹ ಸ್ಥಿತಿ ಈಗ ಈ ರಸ್ತೆಯದ್ದಾಗಿದ್ರಿ. ಈಗ ತಾತ್ಕಾಲಿಕ ದುರಸ್ತಿಗೆ ಕ್ರಮ ಕೈಗೊಳ್ಬೇಕು. ಮಳೆಗಾಲ ಮುಗಿದ ನಂತರ ಡಾಂಬರ್ ಹಾಕ್ಬೇಕು. ಅದು ನೀರು ದೋಸೆ ಡಾಂಬರ್ ಬೇಡ, ಹಾಕೋದಿದ್ರೆ ಕರೆಕ್ಟಾಗಿ ಡಾಂಬರ್ ಹಾಕಬೇಕು. ರಸ್ತೆ ಸಂಪೂರ್ಣ ಹದಗೆಟ್ಟಿರುವುದರಿಂದ ದ್ವಿಚಕ್ರ ವಾಹನ ಸವಾರರು ಎದ್ದು ಬಿದ್ದು ವಾಹನವನ್ನು ಚಲಾಯಿಸಬೇಕಾದ ಸ್ಥಿತಿ ಇಲ್ಲಿದೆ. ಹಾಗಾಗಿ ಸದ್ಯ ಈ ರಸ್ತೆಯನ್ನು ತಾತ್ಕಾಲಿಕವಾಗಿಯಾದರೂ ದುರಸ್ತಿ ಮಾಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ದಾಂಡೇಲಿಯ ಬಿಎಂಎಸ್ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಭರತ್ ಪಾಟೀಲ್ ಅವರು ನಗರದಲ್ಲಿ ಮನವಿಯನ್ನು ಮಾಡಿದ್ದಾರೆ.
2 ದಿನದಿಂದ ಮಳೆ ಬೀಳದೆ ಕಾರಣದಿಂದ ಜೆ.ಎನ್. ರಸ್ತೆಯಲ್ಲಿ ಇಷ್ಟು ಡಸ್ಟ್ ಆಗ್ತಾ ಇದೆ. ಯಾಕಂತ ಹೇಳಿದರೆ ಅದೆಲ್ಲ ಕಲ್ಲುಗಳೆಲ್ಲ ಮೇಲ್ಗಡೆ ಎದ್ದು ದ್ವಿಚಕ್ರ ವಾಹನಗಳಿಗೆ ಓಡಾಡಲಿಕ್ಕೆ ತೊಂದರೆ ಆಗ್ತಾ ಇದೆ. ಮತ್ತು ದ್ವಿಚಕ್ರ ವಾಹನರು ಜಾರಿ ಬೀಳುವಂಥ ಪರಿಸ್ಥಿತಿ ಇದೆ. ಅದಕ್ಕೆ ನಾವು ಸಂಬಂಧಪಟ್ಟವರಿಗೆ ವಿನಂತಿ ಮಾಡ್ಕೊಳ್ಳೋದು, ಆದಷ್ಟು ಬೇಗ ಆ ಕಲ್ಲುಗಳೇನು ಎದ್ದಿದ್ದಾವೆ ಅದೆಲ್ಲ ಜಮಾ ಮಾಡಿ ಅದು ಪ್ರತಿನಿತ್ಯ ಒಂದು 2 ಸತಿ ನೀರು ಹೊಡೆಯುವಂಥ ಕೆಲಸ ಆಗಬೇಕು. ಯಾಕಂದರೆ ನಾವು ಆರ್ಡ್ರ್ ಮಾಡ್ತಾ ಇಲ್ಲ, ಒಂದು ರಿಕ್ವೆಸ್ಟ್ ಇದೆ. ಯಾಕಂದರೆ ಜನಸಾಮಾನ್ಯರಿಗೆ ಓಡಾಡಲಿಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ಸಂಬಂಧಪಟ್ಟವರು ಇದನ್ನು ಆದಷ್ಟು ಬೇಗ ಒಂದು ಜನಸಾಮಾನ್ಯರಿಗೆ ಓಡಾಡಲಿಕ್ಕೆ ಆಗುವಂಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಾಗಿ ವಿನಂತಿ ಮಾಡ್ತೀನಿ.